Patel ವೃತ್ತದ ಹತ್ತಿರದಲ್ಲಿರುವ ಬಾಲಾಜಿ ಕಟ್ಟಡದ ಮುಂಭಾಗದಲ್ಲಿ ಮಲಗಿದ್ದಲ್ಲೇ ವ್ಯಕ್ತಿ ಸಾವು. ಕುಟುಂಬದವರು ಇದ್ದರೂ ಬೇಡೆನ್ನುತ್ತಿದ್ದ ವ್ಯಕ್ತಿ ಇವನು. dandeli ನಗರದ ಪಟೇಲ್ ವೃತ್ತದಲ್ಲಿರುವ ಬಾಲಾಜಿ ಕಟ್ಟಡದ ಮುಂಭಾಗದಲ್ಲಿ ಮಲಗಿದ್ದಲ್ಲೇ ವ್ಯಕ್ತಿಯೋರ್ವ ಸಾವನ್ನಪ್ಪಿರುವ ಘಟನೆ ಭಾನುವಾರ ಮಧ್ಯಾಹ್ನ ಒಂದೂವರೆ ಗಂಟೆ ಸುಮಾರಿಗೆ ಬೆಳಕಿಗೆ ಬಂದಿದೆ. ಮೃತ ವ್ಯಕ್ತಿಯು ಭಿಕ್ಷುಕನಾಗಿದ್ದು, ಕಳೆದ ಕೆಲವು ದಿನಗಳಿಂದ ಇದೇ ಕಟ್ಟಡದ ಮುಂಭಾಗದಲ್ಲಿ ವಾಸ್ತವ್ಯವಿದ್ದು, ಸ್ಥಳೀಯ ಯುವ ಮುಖಂಡರಾದ ನಮನ್ ಶೆಟ್ಟಿ ಹಾಗೂ ಇನ್ನಿತರರು ಈತನಿಗೆ ಆಹಾರ ನೀಡಿ ಆರೈಕೆ ಮಾಡುತ್ತಿದ್ದರು ಎನ್ನಲಾಗಿದೆ. ಆತ ಮೃತಪಟ್ಟಿರುವುದು ಬೆಳಕಿಗೆ ಬಂದಿತು. ತಕ್ಷಣ ಸ್ಥಳಕ್ಕೆ ನಗರ ಠಾಣೆ ಪೊಲೀಸರು ಭೇಟಿ ನೀಡಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
हम्म, बरोबर.
ಸ್ಥಳೀಯ dandeli ಮುಸ್ಲಿಂ ಯುನೈಟೆಡ್ ಕಮಿಟಿ ಪ್ರಮುಖರ ಜೊತೆಗೆ ಕುಟುಂಬಸ್ಥರು ಸೇರಿ ನಗರದ ಪಟೇಲ್ ನಗರ ಖಬರಸ್ಥಾನದಲ್ಲಿ ಮೃತಪಟ್ಟ ವ್ಯಕ್ತಿಯ ಅಂತ್ಯಕ್ರಿಯೆ ಮಾಡಿ ಮಾನವೀಯತೆ ಮೆರೆದಿದ್ದಾರೆ.